ಬ್ರಹ್ಮ ಶಾಪದ ಉದಸಿದ ಕೋರಿಯೋ ಭಗವಂತನ ಕೃಪೆ ಒಳಗದ ಕೋರಿಯೋ ಭವದೊಳು ಬಂದು ದೇವ ದೇವತೆಗಳು ಕಾಯ್ದಂತ ಕೋರಿಯೋ.
ಬ್ರಹ್ಮ ಶಾಪದಿಂದ ಓದಸಿದ ಕೋರೆಯ ಭಗವಂತನ ಕೃಪೆ ಒಳಗದ ಕೋರೆಯೋ ಭವದೊಳು ಬಂದು ದೇವ ದೇವತೆಗಳು ಕಾಯದ ಅಂತ ಕೋರೆಯೋ.
ಬ್ರಹ್ಮ ಶಾಪದಿಂದ ಉದಸಿದ ಕುರಿಯೋ ಭಗವಂತನ ಕೃಪೆ ಒಳಗದ ಕುರಿಯೋ ಭವದೊಳು ಬಂದು ದೇವ ದೇವತೆಗಳು ಕಾಯ್ದಂತ ಕುರಿಯೋ.
ಬ್ರಹ್ಮ ಶಾಪದಿಂದ ಸೇದ ಕೋರೆಯ ಭಗವಂತನ ಕೃಪೆ ಒಳಗದ ಕೋರೆಯ ಭವದೊಳ ಬಂದು ದೇವ ದೇವತೆಗಳು ಕಾಯದ ಹಂತ ಕೋರೆಯೋ.
ಸರ್ವ ಧರ್ಮಕ್ಕ ಸಮತ ಭಾವದ ಕುರಿಯೋ, ಸಂಶಯಕ ಆಸ್ಪದ ಇಲ್ಲಪ್ಪ ಕುರಿಯೋ, ಸದಾಚಾರದ ಸತ್ಯ ನಡೆದವರಿಗೆ ಸಾಕಿರದ ಕುರಿಯೋ.
ಬ್ರಹ್ಮ ಶಾಪದಿಂದ ಓದಸಿದ ಕೋರೆಯ ಭಗವಂತನ ಕೃಪೆ ಒಳಗದ ಕೋರೆಯ ಭಾವದೊಳ ಬಂದ ದೇವ ದೇವತೆಗಳು ಕಾಯದ ಹಂತ ಕೋರೆಯೋ.
ನೊಂದವರ ಬಾಳಿಗೆ ಆಶ್ರಯ ಕುರಿಯೋ, ಎಂದು ಯಾರಿಗೆ ಹಾನಿ ಮಾಡಿಲ್ಲ ಕುರಿಯೋ, ನಂದು ನಿಂದು ಎಂಬ ಭೇದ ಮಾಡವರ ಸನಿ ಬರಲಾರದ ಕುರಿಯೋ.
ಬ್ರಹ್ಮ ಶಾಪದಿಂದ ಹೋದಸೇದ ಕೋರೆಯ ಭಗವಂತನ ಕೃಪೆ ಒಳಗದ ಕೋರೆಯ ಭಾವದೊಳ ಬಂದ ದೇವ ದೇವತೆಗಳು ಕಾಯದಂತ ಕೋರೆಯೋ.
ಚಾಮರ ಜಗ ಸಿರಿ.
ಏನಾಯ್ತು?
ಚಾಮರ ಜಗ ಸಿರಿ ಕೊಟ್ಟಂತ ಕುರಿಯೋ, ಅಕ್ಕ ಮಾಯವನ ಲೆಕ್ಕದ ಕುರಿಯೋ, ಸಿಕ್ಕ ತಮ್ಮನ ಸಾಕಿ ಸಲವಲಕ ಸಾಯ ಮಾಡಿದ ಕುರಿಯೋ.
ಬ್ರಹ್ಮ ಶಾಪದಿಂದ ಓದಸಿದ ಕೋರೆಯ ಭಗವಂತನ ಕೃಪೆ ಒಳಗದ ಕೊರೆಯ ಭವದೋಳು ಬಂದು ದೇವ ದೇವತೆಗಳು ಕಾಯದಂತ ಕುರಿಯೋ.
ಚಾಮರಾಜಗ ಸಿರಿ ಕೊಟ್ಟಂತ ಕುರಿಯೋ, ಅಕ್ಕ ಮಾಯವನ ಲೆಕ್ಕದ ಕುರಿಯೋ, ಸಕ್ಕ ತಮ್ಮನ ಸಾಕಿ ಸಾಲವಲಕ ಸಾಯ ಮಾಡ್ಯದ ಕುರಿಯೋ.
ಬ್ರಹ್ಮ ಶಾಪದಿಂದ ಓದಸಿದ ಕುರಿಯೋ ಭಗವಂತನ ಕೃಪೆ ಒಳಗದ ಕುರಿಯೋ ಭವದೊಳು ಬಂದು ದೇವ ದೇವತೆಗಳು ಕಾಯದಂತ ಕುರಿಯೋ.
ಬೀಜ ಗುತ್ತಿ ಬಿರ್ದ ಎತ್ತಿದ ಕುರಿಯೋ, ಪತ್ತುರ ಮಾಳಪ್ಪ ಕಾಯ್ದಂತ ಕುರಿಯೋ, ಬೆತ್ತರಿಗೆ ಬುಳ್ಳಪ್ಪ ಹುಟ್ಟಿ ಬರ್ಲಕ್ಕ ಮೂಲ ಕಾರಣಾದ ಕುರಿಯೋ.
ಬ್ರಹ್ಮ ಶಾಪದಿಂದ ಓದಸಿದ ಕುರಿಯೋ ಭಗವಂತನ ಕೃಪೆ ಒಳಗದ ಕುರಿಯೋ ಭವದೊಳು ಬಂದು ದೇವ ದೇವತೆಗಳು ಕಾಯದಂತ ಕುರಿಯೋ.
ಬೀಜ ಗುತ್ತಿ ಬಿರ್ದ ಎತ್ತಿದ ಕುರಿಯೋ, ಭದ್ದುರ ಮಾಳಪ್ಪ ಕಾಯ್ದಂತ ಕುರಿಯೋ, ಬೆತ್ತರಿಗೆ ಬುಳ್ಳಪ್ಪ ಹುಟ್ಟಿ ಬರ್ಲಕ್ಕ ಮೂಲ ಕಾರಣಾದ ಕುರಿಯೋ.
ಬ್ರಹ್ಮ ಶಾಪದಿಂದ ಓದಸಿದ ಕುರಿಯೋ ಭಗವಂತನ ಕೃಪೆ ಒಳಗದ ಕುರಿಯೋ ಭವದೊಳು ಬಂದು ದೇವ ದೇವತೆಗಳು ಕಾಯದಂತ ಕುರಿಯೋ.
ಮುಗ್ಧ ಗೊಲ್ಲಳ ಕಾಯ್ದಂತ ಕುರಿಯೋ, ಮಲ್ಲೈಗ ಹಾಲ ಉಣಸಿದ ಕುರಿಯೋ, ಮಾರುತ್ಯ ಲೋಕದಾಗ ಗೋಲಗೇರಿ ಕ್ಷೇತ್ರದ ಗುರುತು ಉಳಿಸಿದ ಕುರಿಯೋ.
ಬ್ರಹ್ಮ ಶಾಪದಿಂದ ಓದಸಿದ ಕುರಿಯೋ ಭಗವಂತನ ಕೃಪೆ ಒಳಗದ ಕುರಿಯೋ ಭವದೊಳು ಬಂದು ದೇವ ದೇವತೆಗಳು ಕಾಯದಂತ ಕುರಿಯೋ.
ಮುಗ್ಧ ಗೊಲ್ಲಳ ಕಾಯ್ದಂತ ಕುರಿಯೋ, ಮಲ್ಲೈಗ ಹಾಲ ಉಣಸಿದ ಕುರಿಯೋ, ಮಾರುತ್ಯ ಲೋಕದಾಗ ಗೋಲಗೇರಿ ಕ್ಷೇತ್ರದ ಗುರುತು ಉಳಿಸಿದ ಕುರಿಯೋ.
ಬ್ರಹ್ಮ ಶಾಪದಿಂದ ಒದಸಿದ ಕುರಿಯೋ ಭಗವಂತನ ಕೃಪೆ ಒಳಗದ ಕುರಿಯೋ ಭವದೊಳು ಬಂದ ದೇವ ದೇವತೆಗಳು ಕಾಯದಂತ ಕುರಿಯೋ.
ಆರೂರ ಅಡವಿ ತಿರುಗಿದ ಕುರಿಯೋ, ಮೂರು ಸೀಮೆ ದಾಟಿದ ಕುರಿಯೋ ಊರ ತಲುಪಲು ದಾರಿ ತೋರಿಸಿದ ಸುಜ್ಞಾನದ ಕುರಿಯೋ.
ಬ್ರಹ್ಮ ಶಾಪದಿಂದ ಒದಸಿದ ಕುರಿಯೋ ಭಗವಂತನ ಕೃಪೆ ಒಳಗದ ಕುರಿಯೋ ಭವದೊಳ ಬಂದು ದೇವ ದೇವತೆಗಳು ಕಾಯದಂತ ಕುರಿಯೋ.
ಆರೂರ ಅಡವಿ ತಿರುಗಿದ ಕುರಿಯೋ ಮೂರೂರು ಸೀಮೆ ದಾಟಿದ ಕುರಿಯೋ ಊರ ತಲುಪಲು ದಾರಿ ತೋರಿಸಿದ ಸುಜ್ಞಾನದ ಕುರಿಯೋ.
ಬ್ರಹ್ಮ ಶಾಪದಿಂದ ಒದಸಿದ ಕುರಿಯೋ ಭಗವಂತನ ಕೃಪೆ ಒಳಗದ ಕುರಿಯೋ ಭವದೊಳು ಬಂದು ದೇವ ದೇವತೆಗಳು ಕಾಯದಂತ ಕುರಿಯೋ.
ತನವಿನ ಮನೆ ತಕರಾರದ ಕುರಿಯೋ ಮರವ ಅನ್ನೋದು ದೂರ ಸರಸಿದ ಕುರಿಯೋ ಅರವೆಂಬ ಗುರುವಿನ ಆಜ್ಞೆಯದೊಳಗ ಸದಾ ಇದ್ದ ಕುರಿಯೋ.
ಬ್ರಹ್ಮ ಶಾಪದಿಂದ ಒದಸಿದ ಕುರಿಯೋ ಭಗವಂತನ ಕೃಪೆ ಒಳಗದ ಕುರಿಯೋ ಭವದೊಳು ಬಂದು ದೇವ ದೇವತೆಗಳು ಕಾಯದಂತ ಕುರಿಯೋ.
ಶಿರಾಡನ ಕಸದ ಬೀರನ ಶಿರಿಯೋ ಶಿವಸ್ಥಾನ ಮುಂದ ನಾವು ಬಾಗಿಸುತ್ತಲಿಯೋ ಶನಿಯನ ಮಾಸ್ತರ ಆಗು ಹೋಗಕ್ಕೆಲ್ಲ ಕಾರಣ ಆದ ಕುರಿಯೋ.
ಬ್ರಹ್ಮ ಶಾಪದಿಂದ ಒದಸಿದ ಕುರಿಯೋ ಭಗವಂತನ ಕೃಪೆ ಒಳಗದ ಕುರಿಯೋ ಭವದೊಳು ಬಂದು ದೇವ ದೇವತೆಗಳು ಕಾಯದಂತ ಕುರಿಯೋ.
ಶಿರಾಡೋಣ ಕಸದ ಬೀರಣ್ಣ ಶಿರಿಯೋ ಶಿವಸ್ಥಾನ ಮುಂದ ನಾವು ಬಾಗಿಸುತ್ತಲಿಯೋ ಶಿರಾಡೋಣ ಮಾಸ್ತರ ಆಗು ಹೋಗಕ್ಕೆಲ್ಲ ಕಾರಣ ಆದ ಕುರಿಯೋ.
ಬ್ರಹ್ಮ ಶಾಪದಿಂದ ಒದಸಿದ ಕುರಿಯೋ ಭಗವಂತನ ಕೃಪೆ ಒಳಗದ ಕುರಿಯೋ ಭವದೊಳು ಬಂದು ದೇವ ದೇವತೆಗಳು ಕಾಯದಂತ ಕುರಿಯೋ.